ಈ ಬಾರಿಯ ಬೇಸಿಗೆ ಬಿಸಿ ಜನರನ್ನ ಹಿಂಡಿಹಿಪ್ಪೆ ಮಾಡಿದೆ. ನೀರಿನ ದಾಹ ತೀರಿಸಿಕೊಳ್ಳಲು ಜನ ಪರದಾಡ್ತಿದ್ದಾರೆ. ಕುಡಿಯೋಕೂ ನೀರಿಲ್ಲದೆ ಅಧಿಕಾರಿಗಳ ವಿರುದ್ಧ ಕಿಡಿಕಾರ್ತಿದ್ದಾರೆ.
ನೀರು ತುಂಬಾ ಪ್ರಾಬ್ಲಮ್ ಇದೆ. ಇಂತಿಂತ ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ನಾವ್ ಎಲ್ಲಿಗೆ ಹೋಗೋಣ?
ಎಲ್ಲ ಕೂಲಿನಾಲಿ ಹೋಯ್ತಾರೆ, ಬರ್ತಾರೆ, ಕೆಲಸದಿಂದ ನೀರಿಲ್ಲ ಅಂತ ಬಡ್ದಾಡ್ತಾರೆ ಸರ್.
ತುಂಬಾ ಕಷ್ಟ ಆಗ್ತಾ ಇದೆ, ಮಕ್ಕಳು ಮರಿಗೆಲ್ಲ ತುಂಬಾ ಕಷ್ಟ ಆಗಿದೆ ನೀರಿಗೆ. ಮನೆಯಲ್ಲಿ ದಯವಿಟ್ಟು ನೀರಿಗೆ ಒಂದು ಪರಿಹಾರ ಮಾಡಿಕೊಡಿ.
ನೀರಿನ ಬವಣೆ ಬೆಂಗಳೂರನ್ನ ಬೆಂಬಿಡದಂತೆ ಕಾಡ್ತಿದೆ. ಬಿಸಿಲ ತಾಪ ಹೆಚ್ಚಾದಂತೆ ಜಲ ಸಂಕಷ್ಟ ಕೂಡ ಮಿತಿ ಮೀರಿದೆ. ಒಂದ್ ರೀತಿ ನೀರಿಗಾಗಿ ಸಿಟಿ ಮಂದಿ ವಿಲವಿಲನೆ ಒದ್ದಾಡ್ತಿದ್ದಾರೆ. ಹೀಗೆ ಮನೆಗಳ ಮುಂದೆ ಸಾಲು ಸಾಲು ಖಾಲಿ ಬಿಂದಿಗೆಗಳು, ಡ್ರಮ್ಗಳು ಕಂಡಿದ್ದು ಉತ್ತರಹಳ್ಳಿಯ ವಸಂತಪುರದಲ್ಲಿ. ಕಳೆದ ಹಲವು ತಿಂಗಳಿಂದ ಬೋರ್ವೆಲ್ ನೀರು ಇಲ್ಲದೆ, ನಲ್ಲಿ ನೀರು ಇಲ್ಲದೆ ವಸಂತಪುರದ ಜನ ಹೈರಾಣಾಗಿದ್ದಾರೆ. ಸದ್ಯ ಹಳೆ ಬಾವಿಯಲ್ಲಿರೋ ಅಲ್ಪ ಸ್ವಲ್ಪ ನೀರನ್ನೇ ನಂಬಿ ದಿನ ದೂಡ್ತಿದ್ದಾರೆ. ಇನ್ನು ಜಲಮಂಡಳಿ 2-3 ಕಡೆ ಟ್ಯಾಂಕ್ಗಳನ್ನಿಟ್ಟು ನೀರು ಬಿಡೋ ಕೆಲಸಕ್ಕೆ ಮುಂದಾಗಿದ್ದಾರೆ. ಆದರೆ ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅನ್ನೋ ಹಾಗೆ ಈ ಟ್ಯಾಂಕ್ ನೀರು ಕೂಡ ಸರಿಯಾಗಿ ಲಭ್ಯವಾಗ್ತಿಲ್ವಂತೆ.
ಒಂದ್ ತಿಂಗಳಿಂದ ಇಲ್ಲಿ ನೀರು ಬರ್ತಾ ಇಲ್ಲ, ಏನಿಲ್ಲ. ಬೇಸಿಗೆ ಟೈಮು ತುಂಬಾ ಕಷ್ಟ ಆಗ್ತಾ ಇದೆ ನಮಗೆ ನೀರಿಗೆ ಎಲ್ಲ. ಟ್ಯಾಂಕರ್ ಬರ್ತಾ ಇದೆ, ಬೆಳಗ್ಗೆ ಒಂದು ರೌಂಡು, ಸಾಯಂಕಾಲ ಒಂದು ರೌಂಡು. ಅಂದ್ರೆ ಒಂದು ರೋಡ್ಗೆ ಬರುತ್ತೆ, ಒಂದು ರೋಡ್ಗೆ ಬರಲ್ಲ. ದಯವಿಟ್ಟು ನೀರಿಗೆ ಒಂದು ಪರಿಹಾರ ಮಾಡಿಕೊಡಿ.
ಬಸ್ ಚಾಲಕ ನಿರ್ವಾಹಕರಿಗೂ ಜಲ ಸಂಕಷ್ಟದ ಎಫೆಕ್ಟ್ ತಟ್ಟಿದೆ. ಕುಡಿಯೋಕು ನೀರಿಲ್ಲದೆ ಬಿಎಂಟಿಸಿ ಡ್ರೈವರ್ಸ್, ಕಂಡಕ್ಟರ್ಸ್ ಪರದಾಡ್ತಿದ್ದಾರೆ. ರಾಜಧಾನಿಯ ಸಾಕಷ್ಟು ಡಿಪೋ ಹಾಗೂ ಟಿಟಿಎಂಸಿಯಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ವಂತೆ. ಕುಡಿಯೋಕು ನೀರಿಲ್ಲದೆ ನೌಕರರು ಪರದಾಡ್ತಿದ್ದಾರೆ. ಬಿಎಂಟಿಸಿಯ ಸಾಕಷ್ಟು ಟಿಟಿಎಂಸಿಗಳಲ್ಲಿ ಬೋರ್ವೆಲ್ಗಳು ಬತ್ತಿ ಹೋಗಿದೆಯಂತೆ. ಶಾಂತಿನಗರ, ಶಿವಾಜಿನಗರ, ಬನಶಂಕರಿ ಹಾಗೂ ಕೆಂಗೇರಿ ಸೇರಿದಂತೆ ಎಲ್ಲ ಟಿಟಿಎಂಸಿ ಬಸ್ ಸ್ಟ್ಯಾಂಡ್ಗಳಲ್ಲಿ ನೀರಿನ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರು ಹಿಡಿಶಾಪ ಹಾಕ್ತಿದ್ದಾರೆ.
ಈಗ ಕೂಲಿ ಕಾರ್ಮಿಕರು ಬರ್ತಾರೆ, ವಯಸ್ಸಾದವ್ರು ಬರ್ತಾರೆ, ಈಗ ಭಿಕ್ಷೆ ಬೇಡೋರು ಬಂದಿರ್ತಾರೆ. ಅಂಥವ್ರಿಗೆ ನೀರಿನ ಅವಶ್ಯಕತೆ ಬೇಕೇ ಬೇಕಲ್ವ ಸರ್? ಈಗ ನಾನು ಒಂದು ಹೊರಗಡೆಯಿಂದ ಬಂದಾಗ ನನಗೂ ನೀರು ಬೇಕೇ ಬೇಕು. ಇದು ಗೌರ್ಮೆಂಟ್ದವ್ರು ತಿಳ್ಕೊಂಡು ಅವರು ಜನಕ್ಕೋಸ್ಕರ ಮಾಡಿಕೊಡ್ಬೇಕು. ಅವ್ರು ಆರಾಮಾಗಿದ್ದಾರೆ.
ನೀರಿಲ್ಲದೆ ಸುಮಾರು 24,000 ನೌಕರರು ಒದ್ದಾಡ್ತಿದ್ದಾರೆ. ಈ ಕುರಿತು ಬೇಸಿಗೆ ಆರಂಭಕ್ಕೂ ಮುನ್ನವೇ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ವಂತೆ.
ಮುಖ್ಯವಾಗಿ ವ್ಯವಸ್ಥಾಪಕ ನಿರ್ದೇಶಕನು ಸಹ ನಾವು ಈ ವಿಚಾರವಾಗಿ ಧ್ವನಿ ಎತ್ತಿ ಹೇಳಿದ್ದೀವಿ. ಸರ್, ಡಿಪೋಗಳಲ್ಲೂ 10 ಅವರ್ 12 ಅವರ್ ಡ್ಯೂಟಿ ಮಾಡಿ ಬರ್ತಾ ಇದ್ದಾರೆ, ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳು ಸಹ ಕುಂಠಿತ ಆಗಿದೆ ಅಂತಕ್ಕಂಥ ವಿಚಾರಗಳನ್ನ ಹೇಳಿದ್ದೀವಿ. ಯಾವುದನ್ನು ತಗೋತಲ್ಲ, ಎಲ್ಲವನ್ನು ನೆಗ್ಲಿಜೆನ್ಸಿ ಆಗಿ ನೋಡ್ತಾ ಇರ್ತಕ್ಕಂಥದ್ದೇ ಒಂದು ಪ್ರಮುಖವಾಗಿದೆ.
ಒಟ್ಟಾರೆ ಈ ಬಾರಿಯ ಬೇಸಿಗೆಯ ಹೊಡೆತ ರಾಜಧಾನಿ ಮಂದಿಯನ್ನ ಹಿಂಡಿ ಹಿಪ್ಪೆ ಮಾಡಿದೆ. ನಲ್ಲಿಗಳತ್ತ ಮುಖ ಮಾಡಿ ನೀರಿಗಾಗಿ ಕಾದು ಕೂರುವಂತಾಗಿದೆ. ಕುಡಿಯುವ ನೀರಿಗೂ ಸಾರ್ವಜನಿಕರು ಪರದಾಡ್ತಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಬೇಕಿದೆ. ಶಾಂತಮೂರ್ತಿ ಜೊತೆ ಕಿರಣ್ ಸೂರ್ಯ, TV9 Bengaluru.